ಜನ ಹಸುಗಳು ನೋಡ್ತೀನಿ ಅಂತ ಹೇಳಿದ್ರು. ಬುಕ್ ಆಗಿರೋ ಹಸುಗಳು, ಅವೈಲೇಬಲ್ ಇರೋ ಹಸುಗಳು ತೋರಿಸ್ತಾ ಹೋಗ್ತೀನಿ. ನೀಚೆಗೆ ಇದ್ರಕ್ಕೆ ಹಾತಟ ಹಾಂ ಸರ್ ತೋರಿಸ್ತಾ ಹೋಗ್ತೀನಿ. ಹಸುಗಳು ನೋಡಿ, ಕ್ವಾಲಿಟಿ ನೋಡ್ತಾ ಹೋಗಿ. ಪ್ರತಿಯೊಬ್ಬರಿಗೂ ನಾನೊಂದು ಹೇಳ್ತಿರ್ತೀನಿ, ಇಲ್ಲಿ ತಳಿ ಬಗ್ಗೆ ಏನು ಬೇಕಾದ್ರೂ ಹೇಳ್ಕೊಬೋದು, ಏನು ಬೇಕಾದ್ರೂ ಬಿಡ್ಬೋದು. ಆದರೆ ತಳಿ ಬಗ್ಗೆ ನಾಲೆಜ್ ಇರೋರು ಮಾತ್ರ ಇವತ್ತು ಹಸುಗಳನ್ನ ತಗೊಳ್ಳಿ. ಇಲ್ಲ ಅಂತ ಹೇಳಿದ್ರೆ 1 ತಿಂಗಳು, 2 ತಿಂಗಳು, 3 ತಿಂಗಳು ಹೋಗ್ಲಿ, ತಳಿ ಬಗ್ಗೆ ನಾಲೆಜ್ ತಗೊಂಡು ಹಸುಗಳು ತಗೊಳ್ಳಿ. ನಾವೇನಾದ್ರೂ ಹೇಳ್ಬಿಡ್ಬೋದು ಒಳ್ಳೆ ತಳಿ ಒಳ್ಳೆ ತಳಿ ಅಂತ. ಏನಪ್ಪ ತಳಿ, ತಳಿ ಬಗ್ಗೆ ಹೇಳ್ತಾ ಹೋಗ್ತೀನಿ. ಬಡ್ಡಿಗಾಯಿ ಹೋಲ್ಕೆಲ್ಲ ಸಲ್ಮಾನ್ ನಡಿ, ತಳಿ ಬಗ್ಗೆ ತೋರಿಸ್ತೀನಿ. ಇವತ್ತು ನಮ್ಮಲ್ಲಿ 90% ಇವತ್ತು ಮೂರ್ಖರಾಗ್ತಾ ಇರೋದೇನಪ್ಪ ಅಂದ್ರೆ, ಇವತ್ತು ಕೆಚ್ಚಲು ನೋಡಿ, ಕೆಚ್ಚಲು ನೋಡಿ ಹಸು ತಗೊಳ್ಳೋದ್ರಿಂದ ಇವತ್ತೇನಪ್ಪ ಏನ್ ಸಿಗತ್ತೆ? ಸೊ ಕೆಚ್ಚಲು ದೊಡ್ಡ ಕೆಚ್ಚಲಿತ್ತು ಸರ್, ಹಾ ಭಾಳ ಚೆನ್ನಾಗಿತ್ತು. ಅದು ಹಾಲು ಮಾಡಲ್ಲ. ಹಾಲು ಮಾಡೋ ಹಸುಗಳು ಬ್ರೀಡ್ ಯಾವ ರೀತಿ ಇರುತ್ತೆ, ಬಾಡಿ ಸ್ಟ್ರಕ್ಚರ್ ಯಾವ ರೀತಿ ನೋಡ್ಕೊಳ್ಳಿ. ಇವತ್ತು ಹೈನುಗಾರಿಕೆಗೆ ಸೂಕ್ತವಾದ ಹಸುಗಳನ್ನ ಆಯ್ಕೆ ಮಾಡಿ. ಆಯ್ಕೆ ಮಾಡೋದು ಒಂದು ಕಲೆನೆ, ಸುಮ್ಮನೆ ಹೇಳೋದಲ್ಲ. ತು ಮೊಬೈಲ್ ದೇಖ್ನ ಆಯ್ಕೆ ಮಾಡೋದು ಒಂದು ಕಲೆನೆ. ತೋರಿಸ್ತಾ ಹೋಗ್ತೀನಿ, ಒಂದೊಂದೇ ಹಸು ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಉಧರ್ ದಿಖಾ ಗಾಯ को दिखा, ಜಬ್ ಗಾಯ ಆತಿ ಹೈ ನಾ,
हाँ हाँ मालूम है, काहे को दिखाने ज़्यादा।
ऐसा कर, हाँ
ठीक है।
ऐसे दिखाते जा. ನೋಡಿ ಹಸು ನೋಡಿ ಕ್ವಾಲಿಟಿ. ಇದು ದೊಡ್ಡ ರಾಸು ನಮ್ಮಲ್ಲಿ ಈಗಿರುವಂಥ ಪ್ರೆಸೆಂಟ್ ಇದೆಲ್ಲ ನಮ್ಮಲ್ಲಿರುವಂಥ ಪ್ರೆಸೆಂಟ್ ರಾಸು. ನೋಡಿ ಸ್ನೇಹಿತರೆ, ಏನಪ್ಪ ತಳಿ ಥೋಡ ಉದರ್ಲೆ ಬ್ರೈಟ್ ಮೇ ಉಜಾಲೆ ಮೇಲೆ ತಳಿ ಏನು ಉತ್ತರ ಆನೆ ಗಾತ್ರ ಇದ್ದಂಗಿದೆ ಹಸು, ಆನೆ ಗಾತ್ರ. ಇಲ್ಲಿ ಎಸ್ಪೆಷಲಿ ನೋಡಿ ಟಾಪ್ ಟು ಬಾಟಮ್ ನೋಡಿ, ಇಲ್ಲಿ ಈ ಲೆವೆಲಿಂದ ಈ ತಳಿ ಪೂರ್ತಿ ಯಾವ ರೀತಿ ಇದೆ. ಮತ್ತೆ ಆಲ್ಮೋಸ್ಟ್ ಇದೊಂದು ಬಲ ಗಮನದಲ್ಲಿಡ್ಬೇಕು. ಎರಡನೇದಾಗಿ ಲೆಗ್ ಸ್ಕೋರ್ ಅಂತೀವಿ, ಹಸು ನಿಲ್ಲುವ ರೀತಿ, ಹಸು ನಿಲ್ಲುವ ರೀತಿ ಯಾವ ರೀತಿ ಇದೆ ಇಲ್ಲಿ ನೋಡಿ. ಆಲ್ಮೋಸ್ಟ್ ಇವತ್ತು ಈ ಲೆಗ್ ಸ್ಕೋರ್, ಈ ಬಾಟಮ್ ಯಾವುದೇ ಕಾರಣಕ್ಕೂ ಇಲ್ಲಿ ತನಕ ನಿಮ್ಗೆ ಟಚ್ ಆಗಬಾರ್ದು. ಸೊ ಮತ್ತೆ ಕಾಲು ಅಷ್ಟೇ, ನಡೆಯೋ ವಿಧಾನ ಮತ್ತೆ ಪ್ರತಿಯೊಂದು ಕನ್ಸಿಡರ್ ಆಗತ್ತೆ. ಆಮೇಲೆ ಎರಡನೇದಾಗಿ ನೋಡಿ ಇದರ ಮಿಲ್ಕ್ ವೇನು ನೋಡಿ ಸ್ನೇಹಿತರೆ, ಇದು ಬಹಳ ಮುಖ್ಯವಾಗಿ ಗಮನ ಕೊಡುವಂಥದ್ದು. ನೋಡಿ ಮಿಲ್ಕ್ ವೇನ್ ಇಲ್ಲಿಂದ ಸ್ಟಾರ್ಟ್ ಆಗಿ ಇಲ್ಲಿದೆ. ಇದು ಪ್ರೆಗ್ನೆನ್ಸಿಯಲ್ಲಿರೋ ಹಸು ನೋಡಿ ಇಲ್ಲಿ ಈ ರೀತಿ ತೊಟ್ಟು. ಸರ್ ಕೆಲವು ಕೇಳ್ತಾರೆ ಸರ್ ತೊಟ್ಟು ಹತ್ತತ್ರ ಇದೆಯಲ್ಲ ಅಂತ. ನೋಡಿ ಇಲ್ಲಿ ಇದೆಲ್ಲ ಒಂದು ತೊಟ್ಟಿಗೆ ಗ್ಯಾಪ್ ನೋಡಿ, ಇಲ್ಲಿ ಮಿನಿಮಮ್ ಇಷ್ಟು ಅರಳುತ್ತೆ. ಇಷ್ಟು ಅಳದ ಹೆಚ್ಚು ಕಡಿಮೆ 6 ಇಂಚಿಂದ 8 ಇಂಚ್ ಗ್ಯಾಪ್ ಬರುತ್ತೆ ನೋಡಿ ಇದು. ಸೊ ಈ ಇದೆಯಲ್ಲ ಹಸು ಟೋಟಲ್ ನಿಮಗೆ ಒಂದು ಕ್ವಾಲಿಟಿ. ಮತ್ತೆ ಎರಡನೇದಾಗಿ ನೋಡಿ ಫೇಸ್ ಕ್ವಾಲಿಟಿ. ಫೇಸ್ ಕ್ವಾಲಿಟಿ ಅಂತ ಏನಂತೀವಿ ಅಂದ್ರೆ, ಫೇಸ್ ಕ್ವಾಲಿಟಿ ಏನಂತೀವಿ ನೋಡಿ, ಈ ಕುತ್ತಿಗೆ ನಮ್ಮಲ್ಲಿ ಬಹಳ ಮುಖ್ಯವಾಗಿ ಏನ್ ಮಾಡ್ತಾರೆ ಅಂದ್ರೆ, ಮೇವು ತಿನ್ನುವಂಥ ಜಾಗ ತುಂಬಾ ಡೌನ್ ಆಗಿ ಮಾಡ್ಬಿಡ್ತಾರೆ. ಸೊ ಹಸುಗಳನ್ನ ಕತ್ತು ಕೆಳಗಡೆ ಮಾಡಿ ತಿಂತ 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 ಅದಕ್ಕೆ ಕತ್ತು ಉದ್ದ ಆಗುತ್ತೆ, ಆಮೇಲೆ ಡೈಜೆಷನ್ ಪವರ್ ಕಡಿಮೆ ಆಗ್ತಾ ಹೋಗುತ್ತೆ. ಇದೆಲ್ಲ ಬಹಳ ಮುಖ್ಯವಾಗಿ ಕನ್ಸಿಡರ್ ಮಾಡ್ಬೇಕಾಗಿರೋದು. ಆಮೇಲೆ ಎರಡನೇದಾಗಿ ಇಲ್ಲಿ ನೋಡಿ ಫೇಸ್ ಕ್ವಾಲಿಟಿ. ಈ ಫೇಸ್ ಕ್ವಾಲಿಟಿ ಹಸುಗಳ ಕಣ್ಣು ಹಸು ಬಗ್ಗೆ ಹೇಳುತ್ತೆ. ಹಸುಗಳ ಕಣ್ಣು ಯಾವ ರೀತಿ ಇರ್ಬೇಕು ಚಲ, ಮತ್ತೆ ನಡೆಯುವಂತ ರೀತಿ ನೋಡಿ. ಹಸು ದೊಡ್ಡ ಫಾರ್ಮಿಂದ ಹಸು ಇದು. ಈ ಹಸುಗೆ ಏನಾಗುತ್ತೆ ಅಂದ್ರೆ ಯಾವತ್ತೂ ನಾವು ಕಟ್ಟಿ ಸಾಕಿಲ್ಲ ಇದು. ಇದನ್ನ ನಾವೇನ್ ಮಾಡಿದ್ವಿ ಅಂತ ಇವು ಫಾರ್ಮ್ನವರು ಇದನ್ನ ಫ್ರೀ ಬಿಟ್ಟು ಫ್ರೀ ಹೌಸಿಂಗ್ ಅಲ್ಲಿ ನೋಡಿ ಇಲ್ಲಿ ಈ ಲೆವೆಲ್ ತನಕ ಇದೆ ದಿಕ್ಕ, ಈ ಲೆವೆಲ್ ತನಕ ಇದೆಯಲ್ಲ, ಇದು ಕಂಪ್ಲೀಟ್ ಆಗಿ ಅರಳುತ್ತೆ ಸ್ನೇಹಿತರೆ. 40 ಲೀಟರ್ ಗ್ಯಾರಂಟಿ ಕೊಟ್ಟಿದ್ದಾರೆ ಫಾರ್ಮ್ನವರು. ನಾನು ಕೊಡೋರಿಗೆ 30 ಲೀಟರ್ ಅಂತ ಹೇಳ್ಕೊಡ್ತೀನಿ. 40 ಲೀಟರ್ ಪಂಜಾಬಲ್ಲಿ ಇದ್ರೆ 40 ಲೀಟರ್ ತೆಗೆದುಕೊಡ್ತೀನಿ ಅಂತ ಹೇಳಿದ್ರೆ ನಾನು 30 ಲೀಟರ್ ಹೇಳಿದ್ದೀನಿ. ಅದ್ರ ಮೇಲೆ ಏನು ಬಂದು ಪ್ರಾಫಿಟ್ ನೋಡಿ. ಹಸು ಯಾವ ರೀತಿ ಇದೆ, ಲೆಗ್ ಸ್ಕೋರ್ ನೋಡಿ, ಇವು ನಿಲ್ಲುವ ರೀತಿಯಾಗಿ. ನೆಕ್ಸ್ಟ್ ಲೇಕ್ಯಾ ನೋಡಿ, ಪೂರ್ತಿ ಅರಳತ್ತಿದು. ಇದು ಪೂರ್ತಿ ಆಲ್ಮೋಸ್ಟು ಗೀಬು ಕಾಣ್ತಾ ಇರ್ಬೇಕು ನೋಡಿ, ಗೀಬು. ಸೊ ಹಾಗಾಗಿ ಇದು ಹೆಚ್ಚು ಕಡಿಮೆ ಈ ಹಸುನು ಸೇಲಿಗೆ ಅವೈಲೇಬಲ್ ಇದೆ, ನೋಡ್ಕೊಳ್ಳಿ. ಇನ್ನೊಂದಿದೆ ವರ್ಲ್ಡ್ ವೈಡ್ ಅಲ್ಲಿ ಇದೆ ಹಸು, ಇದನ್ನು ನೋಡ್ಕೊಳ್ಳಿ ಕ್ಲೀನಾಗಿ ದಿಖಾವ್ ನೋಡಿ ಹಸು ಯಾವ ರೀತಿ ಇದೆ ಅಂತ ನೋಡಿ. ಕ್ವಾಲಿಟಿ ನೋಡ್ತಾ ಹೋಗಿ ಸ್ನೇಹಿತರೆ, ವರ್ಲ್ಡ್ ವೈಡ್ ಅಲ್ಲಿ ಬರುತ್ತೆ. ದೊಡ್ಡ ಬಾಡಿ ಬಾಟಮು ಹೆವಿ. ಮತ್ತೆ ಇದು ಅಷ್ಟೇ ನೋಡಿ, ಕೆಚ್ಚಲು ಜಾಸ್ತಿ ನಿಮಗೆ ಕೆಳಗಡೆ ಬರಲ್ಲ, ಇದು ಅಪ್ ಟು ನಿಮ್ಮ ಲೆಗ್ ಸ್ಕೋರ್ ಸೆಂಟ್ರ್ ಒಳಗೆ ಬರುತ್ತೆ. ಇದು ಅಷ್ಟೇ ನೋಡಿ, ಎಲ್ಲ ಮಿಷಿನ್ ಅಲ್ಲಿ ಹಾಕಿರುವಂತಹ ಹಸು. ಚಲೋ ನೋಡಿ ಹೇಗಿದೆ ಹಸುಗಳು ನೋಡಿ, ಮತ್ತೆ ಬಾಡಿ ಸ್ಟ್ರಕ್ಚರ್ ನೋಡಿ ಎಷ್ಟು ಹೈಟ್ ಇದೆ ಹಸು ನೋಡಿ ಹೇಗಿದೆ. ಕ್ವಾಲಿಟಿ ನೋಡ್ತಾ ಹೋಗಿ. ನಾವು ಹೇಳೋದಷ್ಟೇ ಅಲ್ಲ, ಒಳ್ಳೆ ತಳಿನ ಆಯ್ಕೆ ಮಾಡ್ಬೇಕಂದ್ರೂ ನಾವು ಆಲ್ಮೋಸ್ಟ್ ಎಷ್ಟೋ ಜನ ಹೊಸಬ್ರು ಕೇಳ್ತಾರೆ, ಸರ್ ಪೇಮೆಂಟ್ ಹಾಕ್ತೀನಿ ಆನ್ಲೈನ್ ಕಳ್ಸ್ಕೊಡಿ ಅಂತ. ಹೊಸಬ್ರಿಗೆ ಆನ್ಲೈನ್ ಅಲ್ಲಿ ಕಳ್ಸೋದು ನಾನು ಸ್ವಲ್ಪ ಅನುಮಾನ ಪಡ್ತೀನಿ. ನೋಡಿ ಹಸು ಹೇಗಿದೆ, ಚಲೋ ನೋಡಿ ಕ್ವಾಲಿಟಿ ಕಣ್ ಮುಂದೆ ಇದೆ. ಇದು ಅಷ್ಟೇ ಟೈಟ್ ಇಷ್ಟು, ಇದು ಒಂದು ತಿಂಗಳ ಟೈಮ್ ಇದೆ. ಇನ್ನು 1.5 ಮಹಿನಾ ಇಸ್ಕಾ, 1.5 ತಿಂಗಳು ಟೈಮ್ ಇದೆ. ಖುಲಾ ਛೋಡೆ ಖುಲಾ ਛೋಡೆ ನೋಡಿ ಹಸು ಹೇಗಿದೆ ಅಂತ. ಸ್ನೇಹಿತರೆ, ದೊಡ್ಡ ರಾಸು ಕಟ್ಟಬೇಕು ಅಂದ್ರೆ ನೀವು ಈ ರೀತಿ ಹಸುಗಳನ್ನ ಆಯ್ಕೆ ಮಾಡ್ಕೊಳ್ಳಿ. ದೊಡ್ಡ ರಾಸು ಇಲ್ಲ ಸಣ್ಣ ರಾಸು ಬಗ್ಗೆ ಕೆಲಸ ಮಾಡೋರು ಸಣ್ಣದಾಗಿ ಕೆಲಸ ಮಾಡಿ. ಆಮೇಲೆ ಒಂದು ಪಡ್ಡೆ ತೋರಿಸ್ತೀನಿ, ನೋಡ್ತೀವಿ, ಒಂದು ಪಡ್ಡೆ ತೋರಿಸ್ತೀನಿ. ಈ ಪಡ್ಡೆ ಬಗ್ಗೆ ಬಹಳ ಜನ ಕೇಳಿದ್ರು, ಪಡ್ಡೆ ತೋರಿಸಿ. ಓ ಯಾರ್ ಖೀರಿ ಲೇಕ್ಯಾ नहीं रहने दे, रहने दे, बाद में बांधेंगे, रहने दे, छोड़ दे, रस्सा कड़ के छोड़ दे, छोड़ दे खुला करके। वीडियो भी करना है, इसमें भी, फेसबुक में भी करना है। खीरी खीरी लेके आ, वही वही काली वाली। ಹಾ ನೋಡಿ, ಇಲ್ಲಿ ಹಸುಗಳು ಬುಕ್ ಆಗಿರ್ತವೆ. ಮತ್ತೆ ನಾಳೆ ಸಂಕ್ರಾಂತಿ ಗೊತ್ತಿದೆ ನಿಮಗೆ, ಸಂಕ್ರಾಂತಿ ಹಬ್ಬ ಬಂದಿದೆ, ಹಾಗಾಗಿ ಹಬ್ಬಕ್ಕೆ ತಗೊಂಡು ಹೋಗ್ತೀನಿ ಅಂತ ಬಿಟ್ಟಿದ್ದಾರೆ ನೋಡಿ.
ನೋಡಿ, ಈ ಹಸುನು ಸೇಲಿಗೆ ಅವೈಲೇಬಲ್ ಇದೆ. ನೋಡಿ ಸ್ನೇಹಿತರೆ, ಈ ಹಸು ಬಗ್ಗೆ ತಿಳ್ಕೊಳ್ಳಿ, ಹಸು ಬ್ರೀಡ್ ಬಗ್ಗೆ ತಿಳ್ಕೊಳ್ಳಿ. ABS ಬ್ರೂಟು, ಸೆಮೆನ್ನು, ಸ್ಟ್ರಕ್ಚರು, ಹಸು ಇದು ಇನ್ನು ತುಂಬ ಬಾಡಿ ವೇಟ್ ಮಾಡೋದಿದೆ. ಬಾಡಿ ವೇಟು ಇನ್ನು ಬಹಳಷ್ಟು ಮಾಡೋದಿದೆ. ನಿಮ್ಗೆ ಗೊತ್ತಾಗತ್ತೆ ಹಸು ಬಗ್ಗೆ, ನೀವು ತಿಳ್ಕೊಂಡಾಗ ಗೊತ್ತಾಗತ್ತೆ. ನೋಡಿ ಸ್ಟ್ರಕ್ಚರ್ ನೋಡಿ ಹಸುದು, ಹೆಡ್ ಕ್ವಾಲಿಟಿ ನೋಡಿ ಸ್ನೇಹಿತರೆ. ನೋಡಿ ಒಂಥರ ಜಿಂಕೆ ಇದ್ದಂಗಿದೆ ಹಸು ಇದು. ಆಲ್ಮೋಸ್ಟ್ ಇದು ಅಷ್ಟೇ ದೊಡ್ಡ ಫಾರ್ಮಲ್ಲಿ ಇರುವಂತದ್ದು ಹಸು, ಫ್ರೀ, ಯಾವತ್ತೂ ಕಟ್ ಹಾಕಿಲ್ಲ ಹಸು. ನೋಡಿ ಹೇಗಿದೆ. ನಿಲ್ಲಮ್ಮ, ಹೋ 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 ಹೋ, ಗಾಬರಿ ಅಂತ ಹಸು ಪಿಚಸ್ಕರ್ ನೋಡಿ, ಗಾಬರಿ ಆಗಂತ ಹಸು. ನೋಡಿ ಸ್ನೇಹಿತರೆ, ಕ್ವಾಲಿಟಿ ಅಂತೀವಿ. ಉದರ್ ಉದರ್ಸೆ ಪ್ರತಿಯೊಬ್ಬರಿಗೂ ನಾನು ಹೇಳ್ತೀನಿ ನೋಡಿ, ಬ್ರೀಡು ತಳಿ ಇದು ಏನಾಗುತ್ತೆ ಅಂದ್ರೆ ದೊಡ್ಡ ಫಾರ್ಮಿಂದ ಹಸು. ಇಲ್ಲಿ ಕೆಚ್ಚ ಏ ದಿಖಾ ಬಟನ್ ದಿಖಾ ಇದೆ ನೋಡಿ ಸ್ನೇಹಿತರೆ. ಆಲ್ಮೋಸ್ಟ್ ಇನ್ನು ಇದಕ್ಕೆ 1.5 ತಿಂಗಳ ಟೈಮ್ ಇದೆ. ನೋಡಿ ಹೆಂಗ್ ಬಾಟಮ್ ಹೆಂಗ್ ಮಾಡಿದೆ ನೋಡಿ, ಹೆವಿ ಇದೆ. ಸೊ ಇದು ನಿಮಗೆ 14-15 ಕರು ತಗೋಬಹುದು. ಇದು ಆಕ್ಚುಲಿ ಹೇಳ್ತೀನಲ್ಲ, ನನ್ ಚಲ ನನ್ನ ಫಾರ್ಮಿಗೆ ತರ್ಬೇಕು ಅಂತ. ನೋಡಿ ಸ್ಟ್ರಕ್ಚರ್ ನೋಡಿ ಸ್ನೇಹಿತರೆ ಹೇಗಿದೆ ನೋಡಿ. ನಿಮ್ಮ ಯಾರ ಪಾಲಿಗೆ ಹೋಗುತ್ತೆ ಅದೃಷ್ಟ ಅಂತಾನೆ ಹೇಳ್ಬೋದು. ನಾನು ಹೇಳಿದೆ, ಇಲ್ಲ ಅಂದ್ರೆ ನಾನು ಫಾರಮ್ ಉಳಿಸ್ಕೊಂತೀನಿ. ಇದು ಇದೇ ತರ 100 ಪಡ್ಡೆಗಳು ನಿಲ್ಸ್ಬೇಕಂತ ಕನ್ಸಿದೆ ನನಗೆ, ತಗೊಂಡ್ಬರ್ತೀನಿ ನೋಡಿ. ಚಲ ದಿಖಾ ನೋಡಿ ಹೆಂಗ್ ನಡೀತದೆ ನೋಡಿ, ಕ್ವಾಲಿಟಿ ನೋಡಿ. ನೀವು ಹೇಳಿ ಏನ್ ಅನ್ಸತ್ತೆ ಹಸು ಬಗ್ಗೆ, ಕರು ನೋಡಿ ಬ್ರೀಡ್ ಬಗ್ಗೆ ಏನ್ ಅನ್ಸತ್ತೆ ಅಂತ ನೀವು ಕಾಮೆಂಟ್ ಮಾಡಿ. ನೋಡಿ ಹೇಗಿದೆ ತಳಿ ನೋಡಿ. ಇನ್ನೊಂದು ಲೇಕೆ, ಹಾ ಲೇಕೆ ಲೇಕೆ, हाँ बुड्ढी लेके नहीं हो गई ना, छोड़ो, जो हो गई छोड़ दे, जो बिकी है वो छोड़ दे, जो है वो लेके आ। ನೋಡಿ ಇನ್ನೊಂದು ತೋರಿಸ್ತೀನಿ. ಟಾಪ್ಸಿ ABS ಟಾಪ್ಸಿಯಲ್ಲಿ ಇದು ಡ್ರೈ ಲಾಸ್ಟ್ ಒಂದು ವಾರದಿಂದ ಡ್ರೈವ್ ಮಾಡ್ತಾ ಇದ್ದೀವಿ. ಇದು ನನ್ನ ಪಂಜಾಬಲ್ಲಿ ನನ್ನ ಫಾರ್ಮಿಂದ ಹಸು ಇದು. ಇದು ಟಾಪ್ಸಿ, ಇದು ಆಲ್ಮೋಸ್ಟ್ ಡ್ರೈ ಮಾಡಕ್ಕೆ ಒದ್ದಾಡ್ತಾ ಇದೀವಿ. ಈಗ ನಿನ್ನೆಗೆ ಒಂದು ಡ್ರೈ ಒಂದೊಂದು ಲೀಟ್ರಿಗೆ ಬಂದಿದೆ. 6 ಲೀಟ್ರು 7 ಲೀಟ್ರ್ 13 12 13 ಲೀಟ್ರಿಂದ ಡ್ರೈ ಮಾಡ್ತಾ ಇರೋದು ನೋಡಿ. ಟಾಪ್ಸಿ ಇದು ನೋಡಿ ಹೇಗಿದೆ. ನಿಲ್ಲಮ್ಮ ನಿಲ್ಲಮ್ಮ ನೋಡಿ, ಬಹಳ ಕ್ವಾಲಿಟಿ ಇದೆ ಸ್ನೇಹಿತರೆ. ಹಸು ಹೇಳೋದಷ್ಟೇ ಅಲ್ಲ, ಇಲ್ಲಿ ಬಂದಾಗ ಹಸು ಬಗ್ಗೆ ಗೊತ್ತಾಗತ್ತೆ, ಕ್ವಾಲಿಟಿ ಬಗ್ಗೆ ಗೊತ್ತಾಗತ್ತೆ. ಇಲ್ಲಿ ಬಂದಿಲ್ಲ ಅಂದ್ರೆ ನಿಮ್ಗೆ ಏನು ಗೊತ್ತಾಗಲ್ಲ ನೋಡಿ. ಓ ಹೋ ನಿಲ್ಲಮ್ಮ ನಿಲ್ಲಮ್ಮ, ಡರ್ತಿ ಹೇ. ಇದು ದೊಡ್ಡ ಫಾರ್ಮಿಂದ ಇದು ನೋಡಿ. ಇಲ್ಲಿ ನಮ್ಮ ಫಾರ್ಮಲ್ಲಿ, ನಮ್ಮ ಬರ್ನಾಳ ಫಾರ್ಮಲ್ಲಿ ಇಟ್ಟಿದ್ದು ಟಾಪ್ಸಿ. ಇದು ಒಳ್ಳೆ ಹಸು, ಸೆಕೆಂಡ್ ಲ್ಯಾಕ್ಟೇಷನ್ ಡ್ರೈ ಮಾಡಿದೀವಿ ಈಗ. ಇದು ಆಲ್ಮೋಸ್ಟ್ ಇನ್ನು ನಿಮಗೆ ಹೆಚ್ಚು ಕಡಿಮೆ 1.75 ತಿಂಗಳು, ಅಲ್ಲಿಗೆ 1 ತಿಂಗಳು 20 ದಿನ ತಗೊಳತ್ತೆ ಇದು. ನೋಡಿ ಹೇಗಿದೆ, 1 ತಿಂಗಳು 20 ದಿನ ತಗೊಳತ್ತೆ. ಬಾಟಮು ನೋಡಿ ಹೇಗಿದೆ, heavy bottom, heavy milking vein, quality ಮಾತ್ರ 100%. ನೋಡಿ ದೊಡ್ಡ ಫಾರ್ಮ್ ಅಲ್ಲಿ ಏನಾಗತ್ತಂದ್ರೆ ಹೊರಗಡೆ ಹಸು ಬಿಟ್ಟಿಲ್ಲ, ಹೊರಗಡೆ ಬಿಟ್ಟಿರೋದು, ಹಗ್ಗ ಯಾವತ್ತೂ ಹಾಕಿರ್ಲಿಲ್ಲ, ಹಾಗಾಗಿ ಗಾಬರಿ ಆಗತ್ತೆ ನೋಡಿ. ಕೆಲವೊಬ್ಬರಿಗೆ ಹಸುವನ್ನ ಹೋಗ್ತಾರ ನೋಡಿದಾಗ ಏನಾದ್ರು ಅನ್ಸು ಅಂತ ಅನ್ಬೋದು, ಬಟ್ ಗಾಬರಿ ಆಗತ್ತೆ ಅಷ್ಟೇ. ನೀವು ಇಕ್ರಾಕೃತಿ ಏನಾ ದೇಖೋ ಕಿತ್ನಿ ಸಾದಿ ಹೈ. ಹಾ ನೋಡಿ, ಏನಿಲ್ಲ, ಸಿಂಪಲ್ ಆಗಿದೆ. ನೋಡಿ, ತಳಿ ಬಗ್ಗೆ ಗೊತ್ತಿರೋರು ಹಸುಗಳನ್ನ ನಮ್ಮಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಆನ್ಲೈನಲ್ಲಿ ತಗೊಳ್ತಾರೆ. ಆನ್ಲೈನಲ್ಲಿ ತಗೋಬೇಕು ಅಂದ್ರೂ ನಾನು ಹೇಳ್ತೀನಿ, ನಾಲೆಜ್ ಇದ್ದವ್ರು ಮಾತ್ರ ಆನ್ಲೈನಲ್ಲಿ ತಗೊಳ್ಳಿ, ನಾಲೆಜ್ ಇಲ್ದವರು ಬಂದು ತಗೊಳ್ಳಿ. ಆಮೇಲೆ ಬ್ರೀಡ್ ಬಗ್ಗೆ ನೀವು ಸ್ವಲ್ಪ ಗಮನ ಕೊಡ್ಬೇಕು. ಎಲ್ಲಿ ಬ್ರೀಡ್ ಬಗ್ಗೆ ಎಲ್ಲಿ ತನಕ ಗಮನ ಕೊಡಲ್ವೋ, ನಾವು ಹೇಳ್ತಾನೆ ಇರ್ತೀವಿ, ತಪ್ಪು ಬರ್ಬೋದು, ಸರಿ ಬರ್ಬೋದು, ಕಾಮೆಂಟ್ ಯಾವ ರೀತಿ ಅದು ಬರ್ಬೋದು. ಚಲೋ ನೋಡಿ, ಇದು ಡ್ರೈ ಈಗ ಮಾಡಿರೋದು. ಕ್ವಾಲಿಟಿ ಮಾತ್ರ ಟಾಪ್ಸಿ 100%. 1.5 ಲಕ್ಷ ಹಸು ಇದು. 100% ನೀವು ತಗೊಂಡು ಹೋದಾಗ ಇದರಿಂದ ನೀವು ಸಂತೃಪ್ತಿ ಆಗೇ ಆಗ್ತೀರಿ, ಇದ್ರಲ್ಲಿ ಎರಡು ಮಾತಿಲ್ಲ. ನೋಡಿ, ಮತ್ತೆ ಇನ್ನೊಂದು ಸೆಲೆಕ್ಟರ್ ಲೇಕ್ಯಾ ಸೆಲೆಕ್ಟರ್ ಇದು ನೋಡಿ ಸ್ನೇಹಿತರೆ, ಟಾಪ್ಸಿ 1.5 ಲಕ್ಷ ಇದು. ಇದು ನಿಮಗೆ ಇದರಿಂದ ಬರೋ ಕರು ಬ್ರೀಡಿಂಗು ಪೂರ್ತಿ ಆಲ್ಮೋಸ್ಟ್ ನೋಡಿ, ಇಷ್ಟೊತ್ತು ಗಾಬರಿ ಅನಿಸ್ತು, ಈಗ ನೋಡಿ ನಮ್ಮೂರು ಅಂತ ಗೊತ್ತಾಯ್ತು, ಸುಮ್ಮನೆ ನಿಂತ್ಕೊಂಡಿದೆ ನೋಡಿ. ನೋಡಿ ಇಲ್ಲಿ ಅದಕ್ಕೆ ಸ್ವಲ್ಪ ಅದಕ್ಕೆ ಏನಾಗುತ್ತೆ ಅಂದ್ರೆ ನಮ್ಮವರು ಗಾಬರಿ. ನೋಡಿ ಹೆಡ್ ಕ್ವಾಲಿಟಿ ನೋಡಿ ಸ್ನೇಹಿತರೆ, ಹೇಗೆ ಹೈ ಕ್ವಾಲಿಟಿ ಇದೆ ಹಸು. ನಾವು ಹೇಳೋದಷ್ಟೆಲ್ಲ ಎಲ್ಲೆಲ್ಲೂ ಹಸು ಸಿಗ್ತವೆ, ಬಟ್ ಈ ಕ್ವಾಲಿಟಿ ನಿಮಗೆ ಕೊಡಲ್ಲ. ನೋಡಿ ಪಂಜಾಬಲ್ಲಿ ಏನ್ ರೇಟ್ ಹೋಗುತ್ತೆ ಅಂತ ನಿಮ್ಗೆ ಗೊತ್ತಾಗತ್ತೆ. ನೋಡಿ ಹಸು ಇದು ತೋರ್ಸ್ತಾ ಹೋಗ್ತೀನಿ. ನೋಡಿ ಸ್ನೇಹಿತರೆ, ಕ್ವಾಲಿಟಿ ನೋಡಿ. ಇದು ABS selector. ಇದಕ್ಕಿನ್ನೂ 20 ದಿನ ಟೈಮ್ ಇದೆ. ಬೀಸಿನ ಟೈಮ್ ಏನಾಯ್ತು ನೋಡಿ. ಈ ಹಸು ನೋಡಿ, ಪಕಡ ಇಲ್ಲಮ್ಮ, ಯಾಕಮ್ಮ ಇದರ್ಸಿಯ ನೋಡಿ. ಕ್ವಾಲಿಟಿ, ಹೆಡ್ ಕ್ವಾಲಿಟಿಯಿಂದ ಹಿಡ್ದು ಬ್ರೀಡು ಪ್ರತಿಯೊಂದು. ಇದಕ್ಕೆ ಇನ್ನೂ ಹೆಚ್ಚು ಕಡಿಮೆ ಇಲ್ಲ ಅಂದು 20 ದಿನ ಟೈಮ್ ಇಸ್ಕಾ, 20 ದಿನ ಟೈಮ್ ಇದೆ. 6 ಹಲ್ಲಲ್ಲಿದೆ. ಕ್ವಾಲಿಟಿ 100%. ಪಾನಿ ಪಿಲಾಸ್ಕು ನೋಡಿ ಸ್ನೇಹಿತರೆ, ಟೈಟ್ ಕೆಚ್ಚಲು. ಯಾವತ್ತೂ ನಮ್ಮಲ್ಲಿ ಲೂಸ್ ಕೆಚ್ಚಲು ನಾವು ಹಸುಗಳು ತಗೊಂಬರಲ್ಲ, ಎಲ್ಲ ಟೈಟ್ ಕೆಚ್ಚಲು ಹಸು ಇದು. ನಿಮಗೆ ಅನ್ಸ್ಬೋದು ಯಾವ ರೀತಿ ಹಸು ಇದೆ ಏನು ಅಂತ ಅನ್ಸ್ಬೋದು. ಒಂದ್ಸಲಿ ನೋಡ್ಕೊಳ್ಳಿ, ಹಸು ಬಗ್ಗೆ ನೋಡ್ಕೊಳ್ಳಿ, ಒಂದ್ಸಲಿ ಬನ್ನಿ. ಈಗ ಸಂಕ್ರಾಂತಿ ಹಬ್ಬ ಇದೆ, ಎಲ್ಲರೂ ಹಬ್ಬದಲ್ಲಿ ಬ್ಯುಸಿ ಇದ್ದಾರ, ಒಳ್ಳೇದಾಗ್ಲಿ. ಈಗ ಇನ್ನೊಂದು ಲೋಡು ಬರ್ತಾ ಇದೆ almost on the way. 2-3 ಡೇಸಲ್ಲಿ ಇನ್ನೊಂದು ಲೋಡ್ ಬರುತ್ತೆ. ಅವ್ರ ಕೋನ್ಸಿ ಏಕೈನಾ ಇನ್ನೊಂದು ಕ್ರಾಸ್ ಬೀಡ್ ಇದೆ, ಬಾಕಿದ್ದು ಹಸುಗಳಾಗಿದ್ದಾವೆ. ಇನ್ನೊಂದು ಒಂದು ಹಸು ಮಾತ್ರ ಅವೈಲೇಬಲ್ ನೋಡಿ. 1 2 3 4 5, ಅದೊಂದು 6 ಹಸುಗಳು ಅವೈಲೇಬಲ್ ಇದ್ದಾವೆ. ಬಾಕಿದೆಲ್ಲ ಹಸುಗಳು ಸೇಲ್ ಆಗಿದ್ದಾವೆ. ನೋಡಿ, ಒಂದಕ್ಕಿಂತ ಒಂದು ಟಾಪ್ ಹಸುಗಳು. ಸಾರ ದಿಖಾವ್ ನೋಡಿ, ಅಲ್ಲೊಂದು ದೊಡ್ಡ ಹಸು ಇದೆ, ಇಲ್ಲೊಂದಿದೆ ಟಾಪ್ ಸಿ ಇದೆ, ಇಲ್ಲೊಂದು ಸೆಲೆಕ್ಟರ್ ಇದೆ, ಇಲ್ಲೊಂದು ನಿಮ್ಮ ಇದೆ ನೋಡಿ. ಇದು ಕ್ರಾಸ್ ಬೀಡ ಬರ ಸ್ನೇಹಿತರೆ, ಕ್ರಾಸ್ ಬೀಡ್ ಬರುತ್ತೆ. ಕೆಲವೊಂದ್ ಕಡೆ ಬಿಸಿಲು ಜಾಸ್ತಿ ಇದೆ ಅಂತೀರಾ, ದೂರ್ಸಿ ಪಕಡ, ಇದರ್ಸಿ ಪಕಡ. ಕೆಲವೊಬ್ರಿಗೆ ಬಿಸಿಲು ಜಾಸ್ತಿ ಅಂತೀರಾ, ಇದರ್ ಚಲ ಇದರ್ ಚಲ ಬಿಸಿಲು ಜಾಸ್ತಿ ಅಂತೀರಾ. ಸೊ ಹಾಗಾಗಿ ಅವರಿಗೆ ಇದರ್ ಚಲ ನೋಡಿ ಇಲ್ಲಿ ಇದು ಬಿಸಿಲು ಕೆವೆ ಏನೂ ಇಲ್ಲ. ಇದು ಕ್ರಾಸ್. ಇದು ಅಪ್ರಾಕ್ಸಿಮೇಟ್ಲಿ ಒಂದು 20ರಿಂದ 22 ಲೀಟರ್ ಅಪ್ರಾಕ್ಸ್ ಮಾಡ್ಬೋದು. ಇದು 20 ಲೀಟರ್ ಕೊಟ್ಟಿದೆ. ಈ ಸಲ 25 ಅಂತ ಹೇಳಿದ್ದಾರೆ, ನಾನು 20 ಅಂತ ಹೇಳ್ಕೊಡ್ತೀನಿ. ಮತ್ತೆ ಫ್ಯಾಟು ಡಿಗ್ರಿನೂ ಚೆನ್ನಾಗಿ ಬರುತ್ತೆ. ಮತ್ತೆ ಏನ್ ಗೊತ್ತಾ, 100% ಇದು ಇಲ್ಲಮ್ಮ ಗಾಬರಿ. ಹೋ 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 ಹೋ. ನೋಡಿ ಇದ್ರಲ್ಲಾಗ ಹೈಟ್ ನೋಡಿ ಸ್ನೇಹಿತರೆ, ನನ್ನ ಹೈಟ್ ನೋಡಿ, ನನ್ನ ಹೈಟ್ ಎಷ್ಟಿದೆ ನೋಡಿ, ಹಸು ಹೈಟ್ ನೋಡಿ ಸ್ನೇಹಿತರೆ. ಅದಕ್ಕೆ ಯಾವುದೇ ಕಾರಣಕ್ಕೂ ನೀವು ಹಸು ತಗೊಳ್ಬೇಕಂದ್ರೆ ನಾನು ಆಲ್ಮೋಸ್ಟ್ ಹೇಳ್ತೀನಿ, ಸ್ವಲ್ಪ ಇದು ಇವೆಲ್ಲ ಹೊರಗಡೆ ಬಿಟ್ಟಿದ್ದ ಹಸುಗಳು ನಿಲ್ಲಲ್ಲ, ಸುಮ್ಮನೆ ಏನಾಗುತ್ತೆ ಸ್ವಲ್ಪ ಇದು ಮಾಡ್ತಾರೆ. ಬಾಂದೇವ್ ಸರ್, ಬಾಂದ್ ಉದರ್ ಬಾಂದ್, ಎಲ್ಲಿ ಉದರ್ ಬಾಂದೆ, ಉದರ್ ಬಾಂದೆ, ತುಳ ಬಾಂದೆ ಉಕ್ರಾಕರ್ರಿ. ನೋಡಿ ಕಟ್ತೀವಿ. ಹೊರಗಡೆ ಬಿಟ್ಟಿದ್ದ ಹಸು ಯಾವತ್ತೂ ಅಲ್ಲಿ ನಿಮಗೆ ನೋಡಿ ಸ್ನೇಹಿತರೆ ಬ್ರೀಡು, ನೀವು ಎಲ್ಲ ಕಡೆನೂ ಹಸು ಬ್ರೀಡ್ ನೋಡಿದ್ದೀರಾ, Nisarga dairy farm compare ಮಾಡ್ಕೊಂಡು ಬನ್ನಿ, ನಿಮಗೆಲ್ಲಾದ್ರೂ ಸಿಗತ್ತೆ, ಬ್ರೀಡ್ ಸಿಗತ್ತೆ, ನಮಗಿಂತ ಒಳ್ಳೆ ಸಿಗತ್ತೆ ಅಂದ್ರೆ ಹೋಗಿ ನೋಡಿ. ಇಲ್ಲಿ ಇಷ್ಟೊತ್ತು ಕುಣಿತಾ ಇತ್ತು ಹಸು ಇದು, ನೋಡಿ ಇಲ್ಲಿ. ವೈಟ್ ದೂಕೇನ ನೋಡಿ. ಇದು ಏನಾಗುತ್ತಂದ್ರೆ ಹೊರಗಡೆ ಬಿಟ್ಟಿರಲ್ಲ ಹಸು, ಗಾಬರಿ ಆಗುತ್ತೆ, ಯಾರು ಹೊಸ್ತರು ಬಂದ್ರು ಏನು ಅಂತೇಳಿ. ಆರಾಮಾಗಿ ಸಾಧು ಹಸುಗಳು. ವೈಟ್ ಏನಾ, ವೈಟ್ ಲೇಗ್ಯಾ, ವೈಟ್ ಹೋಗಿ ನಾವು
पहला भीतर
ಪೈಲೆ ಬಿತ್ತೋರಲ್ಲಿ ನೈ ರೇನೇದೆ ಬಾಕಿ ಹೆಂಗೆ ನೋಡಿ.
बस।
ಹಸುಗಳು 2, 4, 6 ಹಸುಗಳು ಅವೈಲೇಬಲ್ ಇದ್ದಾವೆ ನಿಮಗೆ. A to Z ಹಸುಗಳು ನಿಮಗೆ ಇಲ್ಲಿ ಕ್ವಾಲಿಟಿ ಮೊಬೈಲ್ ದೇಕ್ತು ಕಾನ್ ದೇಕ್ರಾತು ನಿಮಗೆ ಉನ್ನತವಾದ ಕ್ವಾಲಿಟಿ ಬಗ್ಗೆ ಕೆಲಸ ಮಾಡೋರಂದ್ರೆ ನಿಮಗೆ ಹೈಬ್ರಿಡ್ ಹಸುಗಳು ಕ್ವಾಲಿಟಿ ಕೆಲಸ ಮಾಡ್ಬೇಕಂದ್ರೆ Nisarga dairy farm ಬನ್ನಿ. ನೀವು ಮತ್ತೆ ಇನ್ನೂ ಎಲ್ಲಾದ್ರೂ ಬೇರೆ ಕಡೆ ಕ್ವಾಲಿಟಿ ಸಿಗುತ್ತೆ ಅಂದ್ರೆ ಕ್ವಾಲಿಟಿ ಹೋಗಿ. ಯಾರು ಏನು ಬೆರಳು ಮಾಡಿ ತೋರಿಸೋರೆಲ್ಲ ನಮ್ಮ ಹತ್ರ ಈಗ ಬಂದು ಹಸುಗಳು ತಗೊಳ್ತಾ ಇದಾರೆ. Nisarga dairy farm ಬಗ್ಗೆ ಬೆರಳು ಮಾಡಿ ತೋರಿಸೋರೆಲ್ಲ ಹಸುಗಳು ತಗೊಳ್ತಾ ಇದಾರೆ. ಸೊ ಹಾಗಾಗಿ ನನ್ನ ಒಂದು ಉದ್ದೇಶ ಏನಪ್ಪಾ ಅಂದ್ರೆ ಕ್ವಾಲಿಟಿ ಹಸುಗಳು, ಕ್ವಾಲಿಟಿ ಹಸು ಕೊಡ್ಬೇಕಂತ ಆಸೆ ಇದೆ, ಕೊಡ್ತೀನಿ. ಇನ್ನೂ ಕೆಲವೊಂದು ವಿಷಯಗಳು ಮಾತಾಡೋಣ ಅಲ್ಲ ಚೇರ್ಲಾ ಸರ್. ನಾನು ಯಾರಾದ್ರೂ ಪ್ರಶ್ನೆ ಇದ್ರೆ ಕೇಳ್ಕೊಬೋದು. ಏನೋ ಪ್ರಶ್ನೆ, ನಾನು ನಿಮ್ಮ ಜೊತೆಗಿದ್ದೀನಿ. ಏನಾದ್ರು ನಿಮ್ಮ ಪ್ರಶ್ನೆ. ಅಂಜನಪ್ಪ ಅವರೇ, ನಿಮ್ಮ ಹಸು ಹೆಂಗಿದೆ? ಅಂಜನಪ್ಪ ಅವರೇ, ಹಸು ನಿಮ್ದು ಹೆಂಗಿದೆ ಅಂತೆ ನೋಡಿ. ನಾನು ಹೇಳೋದಷ್ಟೇ ಅಲ್ಲ, ನಿಮ್ಮ ಒಂದು ರಿಕ್ವೈರ್ಮೆಂಟ್ ತಕ್ಕಂಗೆ ಇಲ್ಲಿ ಹಸುಗಳು ಕೊಡೋದ್ರ ಜೊತೆಗೆ ನಿಮಗೆ ಇಲ್ಲಿ ನಿಮಗೆ ಎಕ್ಸ್ಪೀರಿಯನ್ಸ್ ಸಿಗತ್ತೆ, ಬ್ರೀಡ್ ಬಗ್ಗೆ ಅವೇರ್ನೆಸ್ ಸಿಗತ್ತೆ. ಯಾರಿಗೆ ಬ್ರೀಡ್ ಬಗ್ಗೆ ಅವೇರ್ನೆಸ್ ಇದೆಯೋ ಅವ್ರು ಯಾವತ್ತೂ ಸೋಲಲ್ಲ. ಬ್ರೀಡ್ ಬಗ್ಗೆ ಅವೇರ್ನೆಸ್ ಇರಬೇಕು, ಮಾಹಿತಿ ಇರಬೇಕು. ನಿಮ್ಮ ಒಂದು ಕೆಲಸ ನಾನು ಮಾಡ್ತೀನಿ ತೋರಿಸ್ತೀನಿ ಅನ್ನೋ ಛಲ ಇದ್ದವ್ರಿಗೆ ಮಾತ್ರ ಇದು ಹೈನುಗಾರಿಕೆ. ಇಲ್ಲ ಅಂತ ಹೇಳಿದ್ರೆ ಹೈನುಗಾರಿಕೆ ಮಾಡಬೇಡಿ, ಬೇರೆ ಏನಾದರೂ ಮಾಡಿ. ಛಲ ಇಟ್ಕೊಳ್ಳಿ, ಹಠ ಇಟ್ಕೊಳ್ಳಿ, ಗುರಿ ಇಟ್ಕೊಳ್ಳಿ, ಡೆಫಿನೆಟ್ಲಿ ಸಕ್ಸಸ್ ಆಗ್ತೀರಾ. ಮತ್ತು ನಿಮ್ಮ ಕನ್ಸಿಡರ್ ಬ್ರೀಡು, ನಾನು ಯಾವ ಹಸು ತೊಗೊಂಡಿದ್ದೀನಿ, ಯಾವ ಹಸು, ಆ ಹಸು ಯಾವುದು, ಬ್ಲಡ್ ಲೈನ್ ಯಾವುದು, ಅದ್ರ ತಾಯಿ ಯಾವುದು, ಅದು ಯಾವುದು ಸೆಮೆನ್ ಹಾಕ್ಬೋದು, ಏನು ಹಾಕ್ಬೋದು, ಅವೆಲ್ಲ ಗೊತ್ತಾಗೋದ್ರೆ ಆವಾಗ ಮಾತ್ರ ಡೈರಿ ಫಾರ್ಮ್ ಮಾಡೋಕ್ಕಾಗತ್ತೆ. ಎಲ್ಲೋ ಒಂದು ಹಸು ತೊಗೊಂಬಂದ್ವಿ, ಈ ರೋಡ್ ಹೋದ್ವಿ, ಅಲ್ಲಿ ಹೋದ್ವಿ, ಇಲ್ಲಿ ಹೋದ್ವಿ, ತೊಗೊಂಬಂದ್ವಿ. ಅದನ್ನ ಹಸುನ ಏನು ಮಾಡ್ತೀವಿ ಅಂದ್ರೆ ಒಬ್ಬರಿಂದ 4 ಜನರಿಗೆ ಹೋಗುತ್ತೆ, 4 ಜನದಿಂದ 6 ಜನರಿಗೆ ಹೋಗುತ್ತೆ. ಯಾರ್ಯಾರ ಹತ್ರ ಹೋಗಿ ನಿಮ್ಮ ಹತ್ರ ಬರುತ್ತೋ ಗೊತ್ತಿಲ್ಲ. ಸೊ ಹಾಗಾಗಿ ಪ್ರತಿಯೊಂದು ನಿಮಗೆ ಆ ಬ್ಲಡ್ ಬಗ್ಗೆ, ಬ್ಲಡ್ ಲೈನ್ ಆಗಿ ಹಸು ಬಗ್ಗೆ ನಿಮ್ಗೆ ಗೊತ್ತಾಗಲ್ಲ. ಸೊ ಗೊತ್ತಾಗಬೇಕು ಅಂದ್ರೆ ಮಾತ್ರ ನಿಮಗೆ ಗೊತ್ತಾಗಬೇಕು ಅಂದ್ರೆ ನೀವು ಅದನ್ನ ಒಂದು ಪ್ರಾಪರ್ ನಾಲೆಜ್ ಇರೋರ ಹತ್ರ, ಪ್ರಾಪರ್ ಡೀಟೇಲ್ ಇರೋ ಹತ್ರ ಹಸು ತಗೋಬೇಕು. ಇವತ್ತು ನಾನು ಹಸು ಮಾರಾಟ ಮಾಡಬೇಕು ಅನ್ನೋ ಉದ್ದೇಶ ಹೇಳ್ತಾ ಇಲ್ಲ. ನೀವು ನೋಡಿದ್ದೀರಾ, ವಿಡಿಯೋದಲ್ಲೇ ನೋಡಿದ್ದೀರಾ, ನಮ್ಮ ಹಸುಗಳು ಮಹಾರಾಷ್ಟ್ರ, ಆಂಧ್ರ, ಕೇರಳಕ್ಕೆ ಎಷ್ಟು ಲೋಡ್ ಹೋಗಿದಾವೆ ನೋಡಿದ್ದೀರಾ, ಹಸುಗಳು ನೋಡಿದ್ದೀರಾ. ಇವತ್ತು ನಮ್ಮಲ್ಲಿ ಏನಾಗಿದೆ ಅಂದ್ರೆ, ಆಕ್ಚುಲಿ ಬೇರೆದಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮ ಹತ್ರ ಈಗ ಇರೋದು ಲೋ ಕ್ವಾಲಿಟಿನೇ. ದೊಡ್ಡ ದೊಡ್ಡ ರಾಸುಗಳು 2, 2.5 ಲಕ್ಷ, 3 ಲಕ್ಷ, 3.5 ಲಕ್ಷ ನಮ್ಮಲ್ಲಿ ಬೆಚ್ಚ ಬೀಳ್ತಾರೆ. ರೈಟ್ ಹೇಳಿದ್ರೆ, ರೈಟ್ ಹೇಳಿದ ತಕ್ಷಣ ಬೆಚ್ಚ ಬೀಳ್ತಾರೆ, ಓ ಹೌದಾ ಅಷ್ಟಿದೆಯಾ ಅಂತ. ಸೊ ತಳಿ ಅಭಿವೃದ್ಧಿ ಮಾಡೋರಿಗೆ ಮಾತ್ರ ಗೊತ್ತು ತಳಿ ಬಗ್ಗೆ. ಸೊ ನಾನು ಏನಾದರೂ ಹೇಳ್ಬಿಡ್ಬೋದು, ಆ ಥರ ಈ ಥರ ಏನಾದರೂ ಹೇಳ್ಬೋದು. ಹಸುಗಳು ನಿಮ್ಮ ಕ್ವಾಲಿಟಿ, ನಿಮ್ಮ ಒಂದು ಬ್ರೀಡಿಂಗು, ಪ್ರತಿಯೊಂದು ನೀವು ಏನು ಅನ್ಕೊಂಡಿದ್ದೀರಾ ಆ ತಳಿನ ನಿಮ್ಮ ಮನೆಗೆ ಹೋಗಬೇಕು ಅಂದರೆ ಆ ತಳಿ ಬಗ್ಗೆ ನಿಮ್ಗೆ ಅವೇರ್ನೆಸ್ ಇರಬೇಕು. ಅವೇರ್ನೆಸ್ ಇದ್ದರೆ ಮಾತ್ರ ನೀವು ಸಕ್ಸಸ್ ಮಾಡೋಕ್ಕಾಗತ್ತೆ ಸ್ನೇಹಿತರೆ. ಇನ್ನೂ ಏನಾದರೂ ಡೀಟೇಲ್ ಬೇಕಂದರೆ ವಾಟ್ಸಪ್ಪಿಗೆ ಬನ್ನಿ, ಕಾಲ್ ಮಾಡಿ. Nisarga dairy farm ನಿಮಗೋಸ್ಕರ ಎನಿ ಟೈಮ್ ಬಾಗಿಲು ತೆಗೆದಿದೆ. ಧನ್ಯವಾದಗಳು.